ನಾನಿವತ್ತು ನಿಮ್ಗೆ ಒಬ್ಬ ಹೀರೋನ್ ಕತೆ ಹೇಳಕ್ ಬಂದಿದ್ದೀನಿ. ಈ ಹೀರೋನ್ ಫಿಲಂ ಪ್ರತಿ ಶುಕ್ರವಾರ ರಿಲೀಸ್ ಆಗಲ್ಲ. ಈ ಹೀರೋನ್ಗೆ ಕಟ್ಔಟ್ ಕಟ್ಟಲ್ಲ, ಹಾಲಿನ ಅಭಿಷೇಕ ಮಾಡಲ್ಲ, ಆದ್ರೂ ಇವನು ಹೀರೋನೇ. ಈ ಹೀರೋನ ರೈತ ಅಂತೀವಿ, ರೈತ ಅಂತೀವಿ, ರೈತ ಅಂತೀವಿ. ಇವನ್ ಟೈಮ್ ನೋಡಿ ಹೇಳಲ್ಲ, ಟೈಮ್ ನೋಡಿ ಊಟ ಮಾಡಲ್ಲ, ಟೈಮ್ ನೋಡಿ ಕೆಲಸ ಮಾಡಲ್ಲ. ಅಯ್ಯೋ, ಇನ್ನು ಟೈಮ್ ನೋಡಿ ಮಲ್ಗೋದೇ ಇಲ್ಲ. ಅದ್ಯಾಕೋ ಏನೋ ಇವನ್ ಟೈಮೇ ಸರಿಲ್ಲ. ಇನ್ನು ಅದ್ಯಾವ ಸಿಮ್ಮೆ ಹೀರೋ ಅಂತೀರಾ? ಇವನು ನಮ್ಮಪ್ಪ. ನಮ್ಮಪ್ಪ ಅನ್ನೋದೇ ನನಗೆ ಹೆಮ್ಮೆಯ ವಿಷಯ. ನಮ್ಮಪ್ಪನ ಕೈ ನೋಡಿ ಅದ್ಯಾರ ಜ್ಯೋತಿಷ್ಯ ಇನ್ನು ಮುಂದೆ ಲಕ್ಷಾಂತರ ಜನಕ್ಕೆ ಅನ್ನ ಹಾಕ್ತೀಯ ಅಂತ ಹೇಳಿದ್ರಂತೆ. ನಮ್ಮಪ್ಪ ಒಬ್ಬ ರೈತನಾಗಿ ಆ ಮಾತನ್ನ ಉಳಿಸ್ಕೊಂಡಿದ್ದಾರೆ. ನಮ್ಮ ಭಾರತ ದೇಶದಲ್ಲಿ ನೂರ ಇಪ್ಪತ್ತೈದು ಕೋಟಿ ಜನ ಇದ್ರು ಅದರಲ್ಲಿ ಹದಿನೈದು ಕೋಟಿ ಮಾತ್ರ ರೈತರಿದ್ದಾರೆ. ನಮ್ಮ ಅನ್ನದಾತರ ಪುರಾಣದಲ್ಲಿ ಅಕ್ಷಯ ಪಾತ್ರೆ ಅಂತ ಇತ್ತಂತೆ. ನಾನಿವತ್ತು ಎದ್ದೆ ತಟ್ಕೊಂಡು ಹೇಳ್ತಿದ್ದೀನಿ, ನಮ್ಮ ದೇಶದಲ್ಲಿ ಹದಿನೈದು ಕೋಟಿ ಅಕ್ಷಯ ಪಾತ್ರೆಗಳಿವೆ. ಅದ್ರಲ್ಲಿ ನಮ್ಮನೇಲೂ ಒಂದಿದೆ, ಅದೇ ನಮ್ಮಪ್ಪ. ನಾನ್ ನಮ್ಮಪ್ಪನ ಜೊತೆ ಹೊಲಕ್ ಹೋದಾಗೆಲ್ಲ ಬೋರಲ್ಲಿ ನೀರಿದ್ಯೋ ಇಲ್ಲ ಗೊತ್ತಿಲ್ಲ, ಆದ್ರೆ ನಮ್ಮಪ್ಪನ ಮೈಯಗಳ ಬೆವರು ಪ್ರತಿ ಕ್ಷಣ ನಮ್ಮ ಮಣ್ ಮೇಲೆ ಬೀಳ್ತಿತ್ತು. ಅವಾಗೆಲ್ಲ ನನಗೆ ನಮ್ಮಪ್ಪ ಹೇಳೋ ಒಂದ್ ಮಾತು ನೆನಪಾಗ್ತಿತ್ತು, ಮಗನೇ ನೀನ್ ತಿನ್ನೋ ಪ್ರತಿ ತುತ್ತು ಸಹ ಬೆವರು ಸುರಿಸಿ ಸಂಪಾದಿಸಿದಾಗಿರ್ಬೇಕು, ಅವಾಗ್ಲೇ ಅದ್ ನಿನ್ ಮೈಗತ್ತದು ಅಂತ ಹೇಳ್ತಿದ್ರು. ನಾನು ಎಂಟನೇ ತರಗತಿಯಲ್ಲಿ ಓದ್ತಿದ್ದೀನಿ. ಎಲ್ಲ ತಂದೆ ತಾಯಿ ತರನು ನಮ್ಮ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕು, ಲಾಯರ್ ಆಗ್ಬೇಕು ಅಂತ ನಮ್ಮಪ್ಪ ಏನೇನೋ ಕನ್ಸ್ ಕೊಟ್ಕೊಂಡಿದ್ದಾರೆ. ಅವಾಗ ನಾನು ನಮ್ಮ ಅಪ್ಪಗೊಂದ್ ಮಾತು ಹೇಳ್ದೆ, ಸರ್ ಅಪ್ಪ ಪೊಲೀಸ್ ಆದ್ರೆ ನಾಲ್ಕ್ ಜನ ಕಳ್ಳಿಡಿಬೋದು, ಡಾಕ್ಟರ್ ಆದ್ರೆ ನಾಲ್ಕ್ ಜನ ಜೀವ ಉಳಿಸ್ಬೋದು, ಲಾಯರ್ ಆದ್ರೆ ನಾಲ್ಕ್ ಜನಕ್ ನ್ಯಾಯ ಕೊಡಿಸ್ಬೋದು, ಇಂಜಿನಿಯರ್ ಆದ್ರೆ ಅಮ್ಮಮ್ಮ ಅಂದ್ರು ನಾಲ್ಕ್ ಕಟ್ಟಡ ಕಟ್ಬೋದು, ಆದ್ರೆ ಒಬ್ಬ ರೈತನಾದ್ರೆ ಇವ್ರಿಷ್ಟ್ರಿಗೂ ಅನ್ನ ಹಾಕ್ಬೋದು ಅಂತ ಹೇಳ್ದೆ ಸರ್. ನಾನು ಕೊಂಕಣ ಸುತ್ತಿ ಮೈಲಾರಕ್ ಬರ್ತಿರೋದೇ ನಮ್ಮ ಕುಲ ಬಾಂಧವ್ರ ಬಗ್ಗೆ ಮಾತಾಡೋದಕ್ಕೆ, ನಮ್ಮ ರೈತರ ಬಗ್ಗೆ ಮಾತಾಡೋದಕ್ಕೆ. ರೈತರು ಆತ್ಮಹತ್ಯೆ ಯಾಕೆ ಮಾಡ್ಕೊಳ್ತಿದ್ದಾರೆ? ಲಾಠಿ ಚಾರ್ಜ್ ಏನಕ್ಕಾಯ್ತು? ಅವ್ರ ಮೇಲೆ ಗೋಲಿಬಾರ್ ಏನಕ್ಕಾಯ್ತು? ಅವ್ರ ಸಾಲ ಮನ್ನಾ ಆಯ್ತಾ? ಋಣಮುಕ್ತ ಪತ್ರ ಬಂದು ಅವ್ರು ತಲುಪ್ತಾ? ಇವನ್ನೆಲ್ಲ ಮಾತಾಡೋದಕ್ಕೆ ತುಂಬಾ ಜನ ಇದ್ದಾರೆ. ನಾನಿದು ಮಾತಾಡೋದಿಲ್ಲ. ರೈತರು ಇದಿಷ್ಟನ್ನು ಬಿಟ್ಟು ಇನ್ನೂ ಅನೇಕ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದಾರೆ. ಅದಕ್ ಮುಖ್ಯ ಕಾರಣ ರೈತರು ಮಾಡ್ತಿರುವಂತ ಬೇಸಾಯದ ಪದ್ಧತಿನ ಅಥವಾ ರೈತರು ಬೇಸಾಯದ ಬಗ್ಗೆ ತಿಳಿದುಕೊಂಡಿರೋ ವಿಷಯನೇ ತಪ್ಪ. ಬ್ರಿಟಿಷರು ನಮ್ಮನ್ನು ಆಳಿ ಬಿಟ್ಟು ಹೋಗುವಾಗ ನಮ್ಮ ಆಹಾರ ಪದಾರ್ಥಗಳಿಗೆ ದೊಡ್ಡ ಮಟ್ಟದ ಮಟ್ಟದಲ್ಲಿ ಯುರೋಪಿಯನ್ ಮಾರುಕಟ್ಟೆಗೆ ಹೆಚ್ಚು ರಫ್ತು ಆಗ ಹಾಗೆ ನೋಡ್ಕೊಳ್ತಿದ್ರು. ನಮ್ಮ ಮೆಣಸು, ಏಲಕ್ಕಿ, ಸಾಂಬಾರು ಪದಾರ್ಥಗಳು, ಅಕ್ಕಿ ಮತ್ತು ಇತರೆ ಆಹಾರ ಪದಾರ್ಥಗಳಿಗೆ ಹೆಚ್ಚು ಬೇಡಿಕೆ ಇತ್ತು. ಆದ್ರೆ ಈಗ ಯುರೋಪಿಯನ್ ಮಾರುಕಟ್ಟೆಯಲ್ಲಿ ನಮ್ಮ ಆಹಾರ ಪದಾರ್ಥಗಳನ್ನ ಕೇಳೋದಿರ್ಲಿ, ರಫ್ತುವೇ ಆಗ್ಲಿಲ್ದಂಗಾಗಿದೆ. ಇದು ಕಾರಣ ಅವರಲ್ಲ ಸರ್, ನಾವು, ನಮ್ಮ ರೈತರು. ಯಾಕೆ ಅಂತ ನೀವು ಕೇಳ್ಬೋದು. ಇವಾಗ ನೋಡಿ, ನಮ್ಮಪ್ಪ ಒಂದ್ ಎಕರೆಯಲ್ಲಿ ಭತ್ತ ಬೆಳಿತಿದ್ದಾನೆ ಅಂತಂದ್ರೆ ಅದನ್ನ ಮೊದ್ಲು ಉತ್ತಿ ಹಸನ್ ಮಾಡ್ಬೇಕು. ಅದು ಒಬ್ರಿಂದ ಇಬ್ರಿಂದ ಆಗೋ ಕೆಲ್ಸನಾ? ಅದಕ್ಕೆ ತುಂಬಾ ಜನ ಕೂಲಿಕಾರರು ಬೇಕಾಗ್ತಾರೆ. ಈಗಿನ ಕಾಲದಾಗೆ ಕೂಲಿಕಾರರು ಸಿಗೋದೇ ಕಡಿಮೆ. ಅವ ನಮ್ಮಪ್ಪ ಏನ್ ಮಾಡ್ತಾನೆ, ರಾಸಾಯನಿಕದ ಕಡೆ ಗಮನ ಹರಿಸ್ತಾನೆ. ಕಳೆ ಬಂತ ಕಳೆನಾಶಕ ಸಿಂಪಡಿಸ್ತಾನೆ, ಹುಳುಗಳು ಬಂದ್ವಾ ಹುಳನಾಶಕ ಅಂದ್ರೆ ಕೀಟನಾಶಕವನ್ನ ಸಿಂಪಡಿಸ್ತಾನೆ. ಹೀಗೆ ಭತ್ತ ನಾಟಿ ಮಾಡಿದ್ರಿಂದ ಹಿಡಿದು ಕಟಾವು ಮಾಡೋವರೆಗೂ ಬರೀ ರಾಸಾಯನಿಕ ಎಣ್ಣೆ ಒಡೆಯೋದೇ ಒಡೆಯೋದು. ಅದಾದ್ಮೇಲೆ ಭೂಮಿ ಏನಾಗುತ್ತೆ? ವಿಷಕಾರಿ ಆಗುತ್ತೆ, ಕೆಮಿಕಲ್ ಆಗಿ ಪರಿವರ್ತನೆ ಹೊಂದುತ್ತೆ. ಮುಂದೆ ಏನು ಬೆಳೆ ಬೆಳೆಯೋದಕ್ಕೆ ಆಗಲ್ಲ. ಹೀಗೆ ಮಿತಿ ಮೀರದ ಪ್ರಮಾಣದಲ್ಲಿ ಕೀಟನಾಶಕವನ್ನ ದಕ್ಷಿಣ ಭಾರತದಲ್ಲಿ ರಫ್ತು ಆಗುವಂತ ಅಕ್ಕಿಯಲ್ಲಿ ಅತಿ ಹೆಚ್ಚು ಬಳಸಿದ್ರಿಂದ ಯುರೋಪಿಯನ್ ಒಕ್ಕೂಟ, ಇರಾನ್ ಮತ್ತು ಅಮೆರಿಕದಲ್ಲೂ ನಮ್ಮ ಅಕ್ಕಿಯನ್ನ ತಿರಸ್ಕರಿಸ್ತಾ ಇದ್ದಾರೆ. ಇದ್ರ ಬಗ್ಗೆ ಅರಿವಿಲ್ಲದ ರೈತರು ಅಕ್ಕಿಯಲ್ಲಿ ಅತಿ ಹೆಚ್ಚು ಕೀಟನಾಶಕವನ್ನ ಬಳಸೋದ್ರಿಂದ ಅಕ್ಕಿ ಬೆಳೆ ನಮಗೆ ತಲುಪಿದ ನಂತರವೂ ಅದ್ರಲ್ಲಿ ಹಾಗೆ ಉಳಿದಿರುತ್ತೆ ಅಂತ ನಮ್ಮ ರಾಯಚೂರು ಕೃಷಿ ವಿಶ್ವವಿದ್ಯಾಲಯದ ಶಿಕ್ಷಣ ಕೇಂದ್ರದ ಡಾಕ್ಟರ್ ಎಂ ಬಿ ಪಾಟೀಲ್ ಅವರು ಹೇಳಿದ್ದಾರೆ. ಇದು ಬರೀ ರೈತರ ಜೀವನದ ಪ್ರಶ್ನೆ ಅಲ್ಲ, ನಮ್ಮ ಅಳಿವು ಉಳುವಿನ ಪ್ರಶ್ನೆ. ಯಾಕೆ ಅಂತ ನೀವು ಕೇಳ್ಬೋದು. ಇವಾಗ ನೋಡಿ, ಇದಕ್ಕೆಲ್ಲ ಮುಖ್ಯ ಕಾರಣವಾಗಿ ನಮ್ಮ ಮುಂದೆ ನಿಂತಿರೋದು ರಾಸಾಯನಿಕ ಅಂಗಡಿಗಳು ಮತ್ತು ರಾಸಾಯನಿಕ ಕಂಪನಿಗಳು. ನೀವು ನೋಡ್ಬೋದು ಸರ್, ಮನೆ ಮನೆ ಬೀದಿಗಳಲ್ಲಿ, ಮನೆ ಮನೆ ಗೋಡೆಗಳಲ್ಲಿ ಪೋಸ್ಟರ್ ಅಂಟಿಸಾಕ್ತಾರೆ ದೊಡ್ಡ ದೊಡ್ಡದಾಗೆ. ಈ ರಾಸಾಯನಿಕ ಔಷಧಿ ತಗೊಳ್ಳಿ, ಟೊಮೊಟೊ ಕೆಂಪ್ ಕೆಂಪು ಬರುತ್ತೆ, ತೆನೆ ಇಷ್ಟಿಷ್ಟು ದಪ್ಪ ಬರುತ್ತಂತ ಸುಳ್ಳು ಬೋಧನೆ ಕೊಟ್ಟೋಗ್ತಾರೆ. ಆದ್ರೆ ಯಾವ್ದಾದ್ರು ಒಂದೇ ಒಂದು ಕಂಪ್ನಿ ಬಂದು ರೈತರಿಗೆ ಹೇಳಿದ್ಯಾ, ಇಷ್ಟು ನೀರಿಗೆ ಇಷ್ಟು ಔಷಧಿಯನ್ನ ಬಳಸ್ಬೇಕು, ಇಂಥ ಬೆಳೆಗೆ ಇಂಥ ಔಷಧಿಯನ್ನ ಹಾಕ್ಬೇಕು, ಇಂಥ ಕಾಲದಲ್ಲಿ ಇಂಥ ಔಷಧಿಯನ್ನ ಹಾಕ್ಬೇಕಂತ ಒಂದೇ ಒಂದು ಕಂಪ್ನಿ ಬಂದು ಹೇಳಿದ್ಯಾ ಅಂತ ಉದಾಹರಣೆನೇ ಇಲ್ಲ. ರೈತರು ಏನು ವರ್ಷ ಬಿಸಾಕೋ ಟಿಶ್ಯೂ ಪೇಪರ್ ಅನ್ಕೊಂಡ್ಬಿಟ್ಟಿದ್ದೀರೇನ್ ನೀವು? ರೈತರು ಏನು ವರ್ಷ ಬಿಸಾಕೋ ಟಿಶ್ಯೂ ಪೇಪರ್ ಅನ್ಕೊಂಡ್ಬಿಟ್ಟಿದ್ದೀರೇನ್ ನೀವು? ಅವರು ದುಡಿದಿಲ್ಲ ಅಂತಂದ್ರೆ ಒಟ್ಟಿಗೆ ಅನ್ನ ಇಲ್ದೆ ಸತ್ತೋಗ್ತಾರ. ಹಂಗಾಗಿ ರಾಸಾಯನಿಕವನ್ನ ಬಂದ್ ಮಾಡ್ಲಿಲ್ಲರೂ ಪರವಾಗಿಲ್ಲ, ಅದನ್ನ ಹೆಂಗ್ ಬಳಸ್ಬೇಕಂತ ನಾನು ರೈತರಿಗೆ ಹೇಳ್ಕೊಡ್ಲಿ. ಇಂಥವಕ್ಕೆಲ್ಲವಕ್ಕೂ ಕಡಿವಾಣ ಹಾಕೋದಕ್ಕೆ ನಾನು ಮುಂದೆ ಒಬ್ಬ ಕೃಷಿ ತಜ್ಞನಾಗ್ತೀನಿ, ಕೃಷಿ ತಜ್ಞನಾಗ್ತೀನಿ. ರೈತರನ್ನು ಸಾವಯವ ಕೃಷಿಯಲ್ಲಿ ಮುಂದೆ ಬರೋ ಹಾಗೆ ಮಾಡ್ತೀನಿ. ನನ್ನ ರೈತ ಬಾಂಧವರೇ, ಇನ್ ಮುಂದಾರು ನಾವು ಇದ್ರ ವಿಮೋಚನೆ ಹೊಂದೋಣ. ಕೊನೆದಾಗ ಒಂದ್ ಮಾತು ಹೇಳ್ತೀನಿ ಕೇಳ್ರಿ. ರೈಸ್ ಇಂದ ಹಿಡಿದು ರೊಟ್ಟಿ ತನಕ, ಪೇಸ್ಟ್ರಿ ಇಂದ ಹಿಡಿದು ಪಾಸ್ತಾ ತನಕ, ಗೋಬಿಯಿಂದ ಹಿಡಿದು ಗುಲ್ಕನ್.
ತನಕ, ಮುದ್ದೆಯಿಂದ ಹಿಡಿದು ಮಶ್ರೂಮ್ ತನಕ, ಪ್ರಪಂಚದಲ್ಲಿ ಎಲ್ಲಿ ಯಾವುದೇ ಮೂಲೆಯಲ್ಲಿ ಯಾವುದೇ ದಿಕ್ಕಿನಲ್ಲಿ ಮಾನವ ಏನೇ ತಿಂದ್ರು ಅದ್ರ ಮೂಲ ಭೂಮಿಯಿಂದಲೇ. ಅಂತ ಭೂಮಿ ಒಡೆಯನಾದ ರೈತ, ರೈತನಿಗಿಂತ ಬೇರೆ ಬಿಸ್ನೆಸ್ ಇಲ್ಲ. ಅಂತ ಬಿಸ್ನೆಸ್ ಮ್ಯಾನ್ ನಾನ್ ಆಗ್ತೀನಿ ಅಂದ್ರೆ ಒಬ್ಬ ಸಾವಯವ ರೈತನಾಗ್ತೀನಿ. ಇತಿಹಾಸವನ್ನ ಮತ್ತೆ ಬರಿತೀನಿ. ನೀಡೋ ಕೈ ಈಗ ಬೇಡ್ತಿದೆ ಅಂತ ಬೇಡೋ ಕೈಯನ್ನ ಮತ್ತೆ ನೀಡೋ ಹಾಗ್ ಮಾಡ್ತೀನಿ. History repeats you know. ಜೈ ಜವಾನ್ ಜೈ ಕಿಸಾನ್, ಜೈ ಜವಾನ್ ಜೈ ಕಿಸಾನ್.
ರೈತ ನೀನೇ ಸಿಂಹ, ರೈತ ನೀನೇ ಸಿಂಹ ಎಂದ ಬರಹ ಬದಲಿಸಿ ಬ್ರಹ್ಮ.
ನೀನು.